Nikhil Kumaraswamy Mandya ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ತಮ್ಮ ಆಸ್ತಿ ವಿವರ ಸೇರಿದಂತೆ ಇನ್ನೂ ಕೆಲವು ವಿವರಗಳನ್ನ ಅವರು ಆಯೋಗಕ್ಕೆ ನೀಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ಇಲ್ಲ. ಅವರು ಪೆರಿಯಾರ್ ವಿವಿಯಿಂದ ಬಿಬಿಎ ಪದವಿಯನ್ನ ಪಡೆದಿದ್ದಾರೆ. ಪದವಿಯನ್ನ ದೂರ ಶಿಕ್ಷಣದ ಮೂಲಕ ಪಡೆದಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಹಣಕಾಸು ವರ್ಷದಲ್ಲಿ 71.47 ಲಕ್ಷ ರೂಪಾಯಿ ಆದಾಯ ಬಂದಿದೆ. ಕಳೆದ ಹಣಕಾಸು ವರ್ಷದಲ್ಲಿ ಅವರ ಒಟ್ಟು ಆದಾಯ 1.6 ಕೋಟಿ ರೂಪಾಯಿಗಳು. ನಿಖಿಲ್ ಕುಮಾರಸ್ವಾಮಿ ಅವರ ವಿವಿಧ ಬ್ಯಾಂಕ್ಗಳ ಖಾತೆಯಲ್ಲಿ 1.9 ಕೋಟಿ ರೂಪಾಯಿ ಹಣವಿದೆ. ಕಸ್ತೂರಿ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಅವರು 76 ಲಕ್ಷ ರೂಪಾಯಿ ಬಂಡವಾಳವನ್ನ ತೊಡಗಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು 10.57 ಕೋಟಿ ರೂಪಾಯಿ ಹಣವನ್ನ ಸಾಲವಾಗಿ ಹಾಗೂ ಮುಂಗಡವಾಗಿ ವಿವಿಧ ವ್ಯಕ್ತಿಗಳು, ಸಂಸ್ಥೆಗಳಿಗೆ ನೀಡಿದ್ದಾರೆ. ಬನಶ್ರೀ ಗಾರ್ಡನ್ಸ್ಗೆ 60 ಲಕ್ಷ ರೂಪಾಯಿ, HG Srinivas ಎಂಬುವರಿಗೆ 1.27 ಕೋಟಿ ರೂಪಾಯಿ, HRM Sadiqullah ಎಂಬುವರಿಗೆ 25 ಲಕ್ಷ ರೂಪಾಯಿ, ತಂದೆ ಕುಮಾರಸ್ವಾಮಿ ಅವರಿಗೆ 1.10 ಕೋಟಿ ರೂಪಾಯಿ, ಕಸ್ತೂರಿ ಮೀಡಿಯಾಕ್ಕೆ 1.74 ಕೋಟಿ ರೂಪಾಯಿ ನೀಡಿದ್ದಾರೆ. ಸೈಟ್ ಒಂದರ ಖರೀದಿಗೆ 2.45 ಕೋಟಿ ರೂಪಾಯಿ ಮತ್ತು ಲ್ಯಾಂಬರ್ಗಿನಿ ಕಾರು ಖರೀದಿಗೆ 4.15 ಕೋಟಿ ರೂಪಾಯಿ ಮುಂಗಡವನ್ನ ನೀಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಬಳಿ 3.34 ಕೋಟಿ ರೂಪಾಯಿ ಮೌಲ್ಯದ ರೇಂಜ್ ರೋವರ್ ಕಾರಿದೆ. ಜೊತೆಗೆ ಒಂದು 23.3 ಲಕ್ಷ ಮೌಲ್ಯದ ವ್ಯಾನಿಟಿ ವ್ಯಾನ್ ಇದೆ. ಈಗ ಲ್ಯಾಂಬೋರ್ಗಿನಿ ಕಾರ್ಗೆ ಮುಂಗಡ ನೀಡಿದ್ದಾರೆ. ನಿಖಿಲ್ ಅವರ ಬಳಿ 4.55 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಆಭರಣಗಳಿವೆ. ಇತರ ಮೂಲಗಳಿಂದ ಅವರಿಗೆ 1.60 ಕೋಟಿ ರೂಪಾಯಿ ನಿಯಮಿತವಾಗಿ ಆದಾಯ ಬರ್ತಿದೆ. ನಿಖಿಲ್ ಕುಮಾರಸ್ವಾಮಿ ಬಳಿ 28 ಕೋಟಿ ರೂಪಾಯಿ ಮೌಲ್ಯದ ಕೃಷಿಯೇತರ ಆಸ್ತಿ ಇದೆ. ನಿಖಿಲ್ ಕುಮಾರಸ್ವಾಮಿ ಹೆಸರಲ್ಲಿ ಯಾವುದೇ ಕೃಷಿ ಜಮೀನಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರ ವೈಯಕ್ತಿಕ ಸಾಲವೂ ಹೆಚ್ಚಿದೆ. ಅವರು ಒಟ್ಟು 23.84 ಕೋಟಿ ರೂಪಾಯಿ ಸಾಲವನ್ನ ಮಾಡಿದ್ದಾರೆ. 11.52 ಕೋಟಿ ರೂಪಾಯಿ ಮುಂಗಡವನ್ನ ಪಡೆದಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಸ್ಥಿರಾಸ್ತಿ ಮತ್ತು ಚರಾಸ್ತಿಯ ಒಟ್ಟು ಮೌಲ್ಯ 55.57 ಕೋಟಿ ರೂಪಾಯಿಗಳಾಗಿವೆ. ನಿಖಿಲ್ ಕುಮಾರಸ್ವಾಮಿ ಅವರ ತಾಯಿಯಷ್ಟೇನೂ ಶ್ರೀಮಂತರಲ್ಲ. ಅವರ ತಾಯಿ ಅನಿತಾ ಅವರು ಕಳೆದ ಉಪಚುನಾವಣೆಗೆ ಸ್ಪರ್ಧಿಸಿದ್ದಾಗ 100 ಕೋಟಿ ರೂಪಾಯಿ ಆಸ್ತಿ ಲೆಕ್ಕವನ್ನ ತೋರಿಸಿದ್ರು.